ಗರಿಷ್ಠ ಮಟ್ಟ ಮೀರಿರುವ MUNDGOD ತಾಲೂಕಿನ ತಟ್ಟಿಹಳ್ಳಿ ಜಲಾಶಯ ಅಗತ್ಯ ಕ್ರಮಕ್ಕೆ ಸೂಚನೆ ನೀಡಿದ ಶಾಸಕ SHIVAram HEBBAR. MUNDGOD ತಾಲೂಕಿನ ತಟ್ಟಿಹಳ್ಳಿ ಜಲಾಶಯ ಗರಿಷ್ಠ ಮಟ್ಟ ಮೀರಿ ಹರಿಯುತ್ತಿದೆ. ಪರಿಸ್ಥಿತಿಯ ತೀವ್ರತೆ ಅರಿತು ಮುಂಜಾಗ್ರತೆ ಕ್ರಮಕ್ಕಾಗಿ ಅಧಿಕಾರಿಗಳೊಂದಿಗೆ ಶಾಸಕ SHIVAram HEBBAR ಅವರು ಕಿರುವತ್ತಿ ಕಾರಗುಂಡಿ ಗ್ರಾಮಕ್ಕೆ ತೆರಳಿ ಅಗತ್ಯ ಕ್ರಮಕ್ಕೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಅಶೋಕ್ ಭಟ್, ಜಿಲ್ಲಾ ಪಂಚಾಯತ್ ಸಹಾಯಕ ಇಂಜಿನಿಯರ್ ಅಶೋಕ್ ಭಟ್, ಪಿಡಿಒ ಅಣ್ಣಪ್ಪ ವಡ್ಡರ್ ಹಾಗೂ ಗ್ರಾಮಸ್ಥರು ಹಾಜರಿದ್ದರು.
ಯಾವುದು ಸಿಗೋದಿಲ್ಲ,
ಇಲ್ಲ, ನಾವ್ ಇಲ್ಲಿ ಇದ್ರೆ ನೆಟ್ವರ್ಕ್ ಇಲ್ಲ.
ಯಾವುದು ಸಿಗೋದಿಲ್ಲ. ಮನೆಗೆ ಏನ್ ಬೇಕಾದಾಗ ಸೀದಾ ಬಂದಿದೆ.
ಅದೇ ಅಲ್ಲಲ್ಲ, ನಿಮ್ಗೂ ಕಂಗಾಲಾಗಿರಿ ಎಂತ ಇದು ಪರಿಸ್ಥಿತಿ ಅಂತ ಗೊತ್ತಾಗದೆ.
ಹಾ, ಜವಾಬ್ದಾರಿ ಅಲ್ವಾ?
ನೀವು ಇವ್ರಿಗೆ ಸಿ ಪಿ ಐ ಕೇಳಿದ್ರೆ ಗೊತ್ತಿತ್ತು. ನಾನು ಸಿ ಪಿ ಐ ಧಾರವಾಡದಿಂದ ಬರ್ತಾ ಇದ್ದಾರೆ ಅವರು. ಅವರು ಹಂಗ ಇದ್ರ ಮೇಲೆ ಬರ್ತಾ ಇದ್ರು, ಅವ್ರಿಗೆ ಹೇಳಿದ್ದೆ.
ಕರ್ನಾಟಕತಿ ಅಲ್ಲ ನೋಡ್ರಿ,
ಈಗ ಅಲ್ಲಿ ಅರೇಂಜ್ಮೆಂಟ್ ಮಾಡ್ಕೊಡ್ತೇವೆ. ಅಲ್ಲಿ ತಾಟ್ವಾಳದಲ್ಲೂ ಸ್ವಲ್ಪ ನೀರು ಬತ್ತು, ಇಲ್ಲಿ ಪ್ರಾಬ್ಲಮ್ ಆದ್ರೆ ಆತ.
ಮ್ಯಾಲೆ ಹತ್ತದಿಲ್ಲ.
ಆ ತಾಟ್ವಾಳದಲ್ಲಿ ಒಂದು ಸುಮಾರು ಒಂದು ಎಂಟತ್ತು ಮನೆ ಅಡಿಗೆ ಬರ್ತದೆ, ಅವ್ರನ್ನ ಅಲ್ಲಿ ಶಿಫ್ಟ್ ಮಾಡ್ಕೊತಾರೆ.
ಮ್ಯಾಲೆ
ನಿನ್ನೆನೆ ಹೇಳೇವೆ, ಗರ್ಭಿಣಿ ಬಾಣಂತಿನಿ ಯಾರ್ಯಾರು ಇದ್ದಾರ ಬೇಕಾದ್ರೆ ಸಂಬಂಧಿಕರ ಮನ್ಯಾಗ ಹೋಗ್ರಿ, ಇಲ್ಲಾಂದ್ರೆ
ನಿನ್ನೆ ನಾನು ಎರಡು ಜನ ಎರಡು ಜನ ಗರ್ಭಿಣಿಯರು ಇದ್ದೆ ಇಲ್ಲಿ, ಎರಡು ಜನ ಬಾಣಂತಿಯರಿದ್ದೆ, ಅವ್ರನ್ನ ಹಾಸ್ಪಿಟಲ್
ಇವತ್ತು ನೀರು ಹತ್ತಬೇಕು, ಎಷ್ಟು ಮಂದಿ ಶಿಫ್ಟ್ ಮಾಡ್ಬೇಕು ನಾವು?
ಎರಡ್ನೂರ ಎಪ್ಪತ್ತೈದು ಹಿಂಗ್ ನೀರ್ ಬಂದಿಲ್ಲ ಅಂದ್ರೆ ಏನ್ ಪ್ರಾಬ್ಲಮ್?
ಎಪ್ಪತ್ತೈದು ಎರಡ್ನೂರ ಎಪ್ಪತ್ತೈದು ಸರ್, ಎಲ್ಲರನ್ನೂ ಶಿಫ್ಟ್ ಎಪ್ಪತ್ತೈದು ಆಗಿಲ್ಲ ಸರ್.
ಹಾ, ಎರಡ್ ನೂರ ಎಪ್ಪತ್ತೈದು.
ಸರ್ ಈಗ.
ಸರ್ಕಾರದ ಪರಿಹಾರ ಒದಗಿಸುವುದರ ಮೂಲಕ ತಮ್ಮಿಂದ ಕೈಲಾದ ಆರ್ಥಿಕ ಧನ ಸಹಾಯ ಮಾಡಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಅತಿಯಾಗಿ ಸುರಿಯುತ್ತಿರುವ ಮಳೆಯಿಂದ ಬಡಜನರ ಮನೆ ಬಿದ್ದು ಅವರ ಜೀವನವೇ ಬೀದಿ ಪಾಲಾಗುತ್ತಿದೆ. ಇಂತಹ ಕುಟುಂಬಗಳಿಗೆ ಸರ್ಕಾರದಿಂದ ನೀಡಲಾಗುವ ಪರಿಹಾರ ಯಾವ ಮೂಲೆಗೂ ಸಾಕಾಗುವುದಿಲ್ಲ. ಈ ಸತ್ಯವನ್ನು ತಿಳಿದುಕೊಂಡಿರುವ ಶಾಸಕರು ಸರ್ಕಾರದ ಪರಿಹಾರ ಒದಗಿಸಿಕೊಡುವುದರ ಜೊತೆಗೆ ತಮ್ಮಿಂದ ಕೈಲಾದ ಆರ್ಥಿಕ ಧನ ಸಹಾಯ ಮಾಡುವುದರ ಮೂಲಕ ಮಾನವೀಯತೆಯನ್ನು ಮೆರೆಯುತ್ತಿದ್ದಾರೆ.
Jebel certificate. Iyo na. Iyo kan? Oh, panchayat lagi.
Panchayat.
ಮಳೆಯಿಂದ ಹಾನಿಗೊಳಗಾದ ಜನರಿಗೆ ಹಾಗೂ ಸಾರ್ವಜನಿಕ ಆಸ್ತಿಗಳಿಗೆ ಸೂಕ್ತ ಪರಿಹಾರ ಒದಗಿಸಬೇಕು: ಉಪೇಂದ್ರ ಪೈ. ಕಳೆದ ಒಂದು ತಿಂಗಳಿಂದ ಸುರಿಯುತ್ತಿರುವ ಮಳೆಗೆ ಸಾರ್ವಜನಿಕರ ಆಸ್ತಿಪಾಸ್ತಿಗಳಿಗೆ ಹಾನಿ ಸಂಭವಿಸಿದರೂ ಇದುವರೆಗೂ ಯಾವುದೇ ರೀತಿಯ ಪರಿಹಾರ ಸಿಗುತ್ತಿಲ್ಲ. ಮಳೆಯಿಂದ ಹಾನಿಗೊಳಗಾದ ಜನರಿಗೆ ಹಾಗೂ ಸಾರ್ವಜನಿಕ ಆಸ್ತಿಗಳಿಗೆ ಸೂಕ್ತ ಪರಿಹಾರ ಒದಗಿಸಿಕೊಡಬೇಕೆಂದು ರಾಜ್ಯಪಾಲರಿಗೆ ಆಗ್ರಹಿಸಿ ಜೆಡಿಎಸ್ ಜಿಲ್ಲಾ ವಕ್ತಾರ ಉಪೇಂದ್ರ ಪೈ ಸಹಾಯಕ ಆಯುಕ್ತರ ಮೂಲಕ ಮನವಿ ನೀಡಿದರು.
ಅನೇಕ ಭಾಗದಲ್ಲಿ ವಿದ್ಯುತ್ ಸಂಪರ್ಕ ಇಲ್ಲದೇ ಇರುವುದು, ಇನ್ನು ಅನೇಕ ಮನೆಗಳು ಉರುಳಿ ಬಿದ್ದು ಇಲ್ಲಿಯವರೆಗೆ ಅವರಿಗೆ ಯಾವುದೇ ಸೂಕ್ತವಾದ ಪರಿಹಾರ ಕೈಗೆ ಸಿಕ್ಕಿಲ್ಲ. ಕೇವಲ ಭರವಸೆ ಮತ್ತು ಹಕ್ಕುಪತ್ರ ನೀಡುವುದರ ಮುಖಾಂತರ ಇವತ್ತು ಜನಸಾಮಾನ್ಯರ ಮೇಲೆ ಆಗ್ತಾ ಇರತಕ್ಕಂಥ ಈ ಮಳೆಯಿಂದ ಆಗ್ತಕ್ಕಂಥ ಅನೇಕ ಅನಾಹುತಗಳಿಗೆ ಇವತ್ತು ಯಾವುದೇ ರಾಜ್ಯ ಸರ್ಕಾರ ವತಿಯಿಂದ ಸರಿಯಾಗಿ ಅವರಿಗೆ ಸ್ಪಂದಿಸ್ತಾ ಇಲ್ಲ. ಹಾಗಾಗಿ ಈ ಕೂಡಲೇ ರಾಜ್ಯಪಾಲರ ಮುಖಾಂತರ ನಾವು ಮನವಿಯನ್ನ ಎ ಸಿ ಮುಖಾಂತರ ರಾಜ್ಯಪಾಲರ ನಾವು ಮನವಿಯನ್ನು ಸಲ್ಲಿಸಿ ಕೂಡಲೇ ರಾಜ್ಯ ಸರ್ಕಾರಕ್ಕೆ ಈ ಎಲ್ಲ ಆದಂಥ ಅನಾಹುತಗಳಿಗೆ ಇವತ್ತು ಗದ್ದೆಗಳಿಗೆ ನೀರು ತುಂಬಿ ಬಹುಶಃ ಭತ್ತದ ನಾಟಿ ಸಂಪೂರ್ಣವಾಗಿ ಹಾಳಾಗಿದೆ. ವಿಪರೀತ ಮಳೆಯಿಂದ ಅಡಿಕೆಗೆ ಕೊಳೆ ರೋಗ ಆಗಿ ಈಗಾಗಲೇ ಬಹುಶಃ ಅಡಿಕೆ ಎಲ್ಲ ಉದುರೋಗಿ ಕೇವಲ ಮರ ಮಾತ್ರ ಕಾಣ್ತಾ ಇದೆ. ಹಾಗಾಗಿ ಕೂಡಲೇ ಅದಕ್ಕೆ ಸರ್ಕಾರ ಯಾವ ರೀತಿಯಲ್ಲಿ ಅದಕ್ಕೆ ಘೋಷಣೆ ಹಣವನ್ನ ಘೋಷಣೆ ಮಾಡುವುದರ ಮುಖಾಂತರ ರೈತರ ಬದುಕಿಗೆ ಇವತ್ತು ಆಗ್ತಾ ಇರತಕ್ಕಂಥ ಅನಾನುಕೂಲಗೆ ಅನುಕೂಲತೆಗೆ ಸರ್ಕಾರ ಕೂಡಲೇ ಪರಿಹಾರ ನೀಡುವುದರ ಮುಖಾಂತರ ರೈತರಿಗೂ ಮತ್ತು ಸಾಮಾನ್ಯರಿಗೂ ಅನಾಹುತದಲ್ಲಿ ತೊಂದರೆ ಆದವರಿಗೂ ಸೂಕ್ತವಾದಂಥ ವ್ಯವಸ್ಥೆಯನ್ನು ಕಲ್ಪಿಸಬೇಕಂತೇಳಿ ನಾವು ಇವತ್ತು ಇಲ್ಲಿ ಮನವಿಯನ್ನು ಸಲ್ಲಿಸಿ ಬಂದಿದ್ದೇವೆ. ಮಾನ್ಯ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ರಾಜ್ಯದ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿಯವರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಕ್ಕಂಥ ದೇವೇಗೌಡರವರ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಗಣಪೇಗೌಡರವರ ಮಾರ್ಗದರ್ಶನದಲ್ಲಿ ನಾವು ಇವತ್ತು ಈ ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗಾಗಿ ಕೂಡಲೇ ಸರ್ಕಾರ ಎಚ್ಚೆತ್ತುಕೊಳ್ಬೇಕಂತೇಳಿ ಇನ್ನೊಮ್ಮೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಮಾನ್ಯ ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ನಾವು ಇವರಿಗೆ ಮನವಿಯನ್ನ ಸಲ್ಲಿಸಲಿದ್ದೇವೆ. ಅವ್ರು ಬಂದು ಸ್ವೀಕಾರ ಮಾಡ್ಬೇಕಂತ ಕೇಳ್ಕೊಳ್ತೇವೆ.
ಅತ್ಯಂತ ವಿಜೃಂಭಣೆಯಿಂದ ನಡೆದ ಕರ್ನಾಟಕ ರಾಜ್ಯ ಔಷಧ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘ SIRSI ಘಟಕದ ವಾರ್ಷಿಕ ಸ್ನೇಹ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕು. ಶಿರ್ಸಿಯ ರೋಟರಿ ಸಭಾಂಗಣದಲ್ಲಿ ಕರ್ನಾಟಕ ರಾಜ್ಯ ಔಷಧ ಮತ್ತು ಮಾರಾಟ ಪ್ರತಿನಿಧಿಗಳ ಸಂಘ SIRSI ಘಟಕದ ವಾರ್ಷಿಕ ಸ್ನೇಹ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ನಗರ ಪೊಲೀಸ್ ಠಾಣೆಯ police sub inspector Nagappa B ಮಾತನಾಡಿ, ಮೆಡಿಕಲ್ ರೆಪ್ರೆಸೆಂಟೇಟಿವ್ ಅತ್ಯಂತ ಶ್ರಮಜೀವಿಗಳು. ತಮ್ಮ ವೃತ್ತಿಯ ಜೊತೆಗೆ ಸಂಘಟನೆಯ ಮೂಲಕ ಸಾಮಾಜಿಕ ಕಾರ್ಯ ಮಾಡುವುದು ಶ್ಲಾಘನೀಯ ಎಂದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಟಿಎಸ್ಎಸ್ ಆಸ್ಪತ್ರೆ ತಜ್ಞ ವೈದ್ಯ ಡಾಕ್ಟರ್ ಜೆಬಿ ಕಾರಂತ್ ವೈದ್ಯರು ಮತ್ತು ಮೆಡಿಕಲ್ ರೆಪ್ರೆಸೆಂಟೇಟಿವ್ ನಡುವಿನ ವೃತ್ತಿ ಬಾಂಧವ್ಯದ ಬಗ್ಗೆ ಮಾತನಾಡಿ, SIRSI ಸಣ್ಣ ಊರಿನಲ್ಲಿ ಪ್ರತಿ ವರ್ಷ ರಾಷ್ಟ್ರೀಯ ಹಬ್ಬದ ದಿನ ಸಂಘವು ರಕ್ತದಾನ ಮಾಡುವ ವಿಚಾರದ ಬಗ್ಗೆ ಹೆಮ್ಮೆಯ ವಿಷಯ ಎಂದರು. ಅತಿಥಿಗಳಾಗಿ ಆಗಮಿಸಿದ ಸಂಘದ ರಾಜ್ಯ ಘಟಕದ ಅಧ್ಯಕ್ಷ ಆನಂದ್ ರಾಜು ಕೆಎಚ್ ಮಾತನಾಡಿ, ಔಷಧಿಗಳ ಬೆಲೆ ಕಡಿಮೆ ಮಾಡಬೇಕು ಹಾಗೂ ಕಾರ್ಮಿಕರ ಪರವಾಗಿ ಕಾನೂನು ಕಡ್ಡಾಯಗೊಳಿಸಲು ಸರ್ಕಾರವನ್ನು ಒತ್ತಾಯಿಸಿದರು. ಸಂಘದ ಸುದೀರ್ಘ ಹೋರಾಟದ ಮೆಲುಕು ಹಾಕಿದರು. ಈ ಸಂದರ್ಭದಲ್ಲಿ ಪ್ರತಿ ವರ್ಷದಂತೆ ನಿವೃತ್ತಿ ಅಂಚಿನಲ್ಲಿರುವ ಇಬ್ಬರು ಪ್ರತಿನಿಧಿಗಳನ್ನು ಸನ್ಮಾನಿಸಲಾಯಿತು. SIRSI ಘಟಕದ ಅಧ್ಯಕ್ಷ ಸಂತೋಷ್ ನವಿಲ್ಗೋಣ ಅಧ್ಯಕ್ಷತೆ ವಹಿಸಿದ್ದ ವೇದಿಕೆಯಲ್ಲಿ ಹಿರಿಯ ಕಾರ್ಯಕಾರಿಣಿ ಸದಸ್ಯ ಮಧುಕರ್ ಹಳ್ಕರ್ ಹಾಗೂ ರಾಜ್ಯ ಕಾರ್ಯದರ್ಶಿ ಪ್ರವೀಣ್ ಕುಮಾರ್ ಉಪಸ್ಥಿತರಿದ್ದರು. ವೇದಿಕೆಯ ಗಣ್ಯರನ್ನು ಅರುಣ್ ಕೊಪ್ಪ ಸ್ವಾಗತ. SIRSI ಘಟಕದ ಕಾರ್ಯದರ್ಶಿ ರಮೇಶ್ ಬಿ ನಾಯ್ಕ್ ಮತ್ತು ನೇತೃತ್ವದಲ್ಲಿ ಸಂಘದ ಕಳೆದ ನಾಲ್ಕು ವರ್ಷದ ಸಾಧನೆಯ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಸಂಘದ ಸದಸ್ಯರ ಜೊತೆ ಘಟಕದ ಖಜಾಂಚಿ ವಿನಾಯಕ್ ನಾಯ್ಕ್, ಜಂಟಿ ಕಾರ್ಯದರ್ಶಿಗಳಾದ ನಿತಿನ್ ಪಾಲೇಕರ್, ಕೃಷ್ಣಮೂರ್ತಿ ನಾಯ್ಕ್, ನವೀನ್ ನಾಯ್ಕ್ ಹಲವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಶಿರೂರು ಹಾಗೂ ನೆರೆ ಕೇರಳ ರಾಜ್ಯದಲ್ಲಿ ಅತಿವೃಷ್ಟಿ ದುರಂತದಲ್ಲಿ ಪ್ರಾಣ ಕಳೆದುಕೊಂಡವರಿಗೆ ಒಂದು ನಿಮಿಷ ಮೌನ ಆಚರಣೆ ಮಾಡಲಾಯಿತು.